ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಸೋದಕ್ಕೆ ನಮ್ಮ ರಿಷಬ್ ಅವ್ರಿಗೆ, ಆಮೇಲೆ ದೇವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು. ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ನಾನೇನು ಹೇಳಲ್ಲ, ಅದು ಫಿಲಿಂ ಬಗ್ಗೆ ಏನು ಮಾತಾಡ, ಅದು ಅದವರೇ ಪ್ಲಾನ್ ಮಾಡಬೇಕು. ಅವ್ರು ಯಾವಾಗಲೂ ಪ್ಲಾನ್ ಮಾಡಿದ್ರೆ ನಾನು ರೆಡಿ. ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಸೋದಕ್ಕೆ ನಮ್ಮ ರಿಷಬ್ ಅವ್ರಿಗೆ, ಆಮೇಲೆ ದೇವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು. ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ನಾನೇನು ಹೇಳಲ್ಲ, ಅದು ಫಿಲಿಂ ಬಗ್ಗೆ ಏನು ಮಾತಾಡ, ಅದು ಅದವರೇ ಪ್ಲಾನ್ ಮಾಡಬೇಕು. ಅವ್ರು ಯಾವಾಗಲೂ ಪ್ಲಾನ್ ಮಾಡಿದ್ರೆ ನಾನು ರೆಡಿ. ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಸೋದಕ್ಕೆ ನಮ್ಮ ರಿಷಬ್ ಅವ್ರಿಗೆ, ಆಮೇಲೆ ದೇವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು. ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ನಾನೇನು ಹೇಳಲ್ಲ, ಅದು ಫಿಲಿಂ ಬಗ್ಗೆ ಏನು ಮಾತಾಡ, ಅದು ಅದವರೇ ಪ್ಲಾನ್ ಮಾಡಬೇಕು. ಅವ್ರು ಯಾವಾಗಲೂ ಪ್ಲಾನ್ ಮಾಡಿದ್ರೆ ನಾನು ರೆಡಿ. ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಸೋದಕ್ಕೆ ನಮ್ಮ ರಿಷಬ್ ಅವ್ರಿಗೆ, ಆಮೇಲೆ ದೇವ್ರಿಗೆ, ಎಲ್ಲರಿಗೂ ಧನ್ಯವಾದಗಳು. ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ನಾನೇನು ಹೇಳಲ್ಲ, ಅದು ಫಿಲಿಂ ಬಗ್ಗೆ ಏನು ಮಾತಾಡ, ಅದು ಅದವರೇ ಪ್ಲಾನ್ ಮಾಡಬೇಕು. ಅವ್ರು ಯಾವಾಗಲೂ ಪ್ಲಾನ್ ಮಾಡಿದ್ರೆ ನಾನು ರೆಡಿ.